Hi hello ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಜಬರ್ದಸ್ತ್ ಕೃಷ್ಣವೇಣಿ. ಸೊ ನಾನಾದರೆ ಇವತ್ತು ಒಂದು ಯಾವಾಗ ಯೂಟ್ಯೂಬ್ ಚಾನಲಲ್ಲೇ ನೋಡ್ತಿದ್ದೆ, ಅವ್ರ ವೀಡಿಯೋಸ್ನ, ಅವ್ರ ಬಗ್ಗೆ ತುಂಬ ಕೇಳಿದ್ದೀನಿ. ಸೊ ನಾನಾದರೆ ಇವತ್ತು ಡೈರೆಕ್ಟಾಗಿ ಅವ್ರನ್ನ ನೋಡೋದಕ್ಕೆ ಹಾಗೆ ಮೀಟ್ ಆಗೋದಕ್ಕೆ ಬಂದಿದ್ದೀನಿ. ಸೊ ಅವ್ರ ಹತ್ರ ಮಾತಾಡಿ ಇದ್ರ ಬಗ್ಗೆ, ಮನಿ ಮಂತ್ರದ ಬಗ್ಗೆ ಏನೇನಿದೆ ಯಾಗಿದೆ ಅದೆಲ್ಲ ತಿಳ್ಕೊಳ್ಳೋಣ ಅಂತ ಡೈರೆಕ್ಟಾಗಿ ಬಂದಿದ್ದೀನಿ. ಅನಂತ ಶ್ರೀರಾಮ್ ಗುರೂಜಿ ಅವ್ರಿಗೆ ನಮಸ್ಕಾರ.
ನಮಸ್ತೆ ಅಮ್ಮ.
ಗುರೂಜಿ ಅವರೇ, ನಿಮ್ಮ ಯೂಟ್ಯೂಬ್ ಚಾನಲ್ನ ಹಾಗೆ ನಿಮ್ಮ ವೀಡಿಯೋಸ್ನ ತುಂಬ ಜನ ನೋಡಿ ತುಂಬ ಒಳ್ಳೆ ಒಳ್ಳೆ ಮೆಸೇಜ್ ಮಾಡ್ತಿದ್ದಾರೆ. ಸೊ ನನಗೂ ಅದು ನಾನು ಜಬ್ ಆ್ಯಕ್ಚುಲಿ ನಾನು ಹೈದ್ರಾಬಾದಲ್ಲಿ ಶೂಟಿಂಗಲ್ಲಿ ಇರ್ತೀನಿ, ನಾನು ತೆಲುಗು ಕಾಮಿಡಿ ಶೋ ಮಾಡ್ತಿರ್ತೀನಿ. ಸೊ ನಿಮ್ಮ ವೀಡಿಯೋಸ್ ಎಲ್ಲ ನೋಡಿ ನಿಮ್ಮನ್ನು ಡೈರೆಕ್ಟಾಗಿ ಮೀಟ್ ಆಗೋಣ ಅಂತಲೇ ಬಂದೆ. ನಾನು ನಿಮ್ಮನ್ನು ಮೀಟ್ ಆಗಿದ್ದರಿಂದ ತುಂಬ ಖುಷಿ ಆಗ್ತಿದೆ ಗುರೂಜಿ.
ಓಕೆ ಅಮ್ಮ, ಒಳ್ಳೇದಾಗಲಿ.
So A S R S Money Mantra YouTube channel ತುಂಬ ಚೆನ್ನಾಗಿದೆ. ಯಾಕಂದರೆ ತುಂಬ ಜನ ಒಳ್ಳೆ ಕಮೆಂಟ್ ಇಡ್ತಿದ್ದಾರೆ ಹಾಗೂ ತುಂಬ ಒಳ್ಳೆ ಒಳ್ಳೆ ಮೆಸೇಜ್ ಬರ್ತಿದೆ ಅಂತ ಹೇಳ್ತಿದ್ದಾರೆ. ಮನೆ ಮಂತ್ರ ಯೂಟ್ಯೂಬ್ ಚಾನಲ್ ಅಂದ್ರೆ ಏನ್ ಗುರೂಜಿ?
ಅಮ್ಮ, ಈ ಮನಿ ಮಂತ್ರ ಅಂದರೆ ಈಗ ನಮ್ಮ ಎಲ್ರಿಗೂ ಸ ಜನಸಾಮಾನ್ಯರಿಗೆ ದುಡ್ಡನ್ನು ನಾವು ಕಷ್ಟ ಬಿದ್ದು ದುಡ್ಡನ್ನು ಸಂಪಾದನೆ ಮಾಡೋದು ಮಾತ್ರನೇ ಗೊತ್ತಿರುತ್ತೆ.
ಹ್ಮ್ ಹೌದು ಗುರೂಜಿ.
ಆಗಿರ್ಬೇಕಾಗಿದ್ರೆ ನಾವು ಚಿಕ್ಕಂದಿನಿಂದ ನಾವು ಕಷ್ಟ ಬಿದ್ದು ದುಡಿಬೇಕು, ಸಂಪಾದನೆ ಮಾಡಬೇಕು, ದುಡ್ಡು ಸಂಪಾದನೆ ಮಾಡಬೇಕು ಅನ್ನೋದೇ ನಮ್ಮ ಪೂರ್ವಿಕರೆಲ್ಲ ನಮ್ಗೆ ಹೇಳ್ಕೊಟ್ಟಿದ್ದಾರೆ, ನಮ್ಮ ಹಿರಿಯರೆಲ್ಲ ನಮ್ಗೆ ಹೇಳ್ಕೊಟ್ಟಿದ್ದಾರೆ. ಆದರೆ ಇನ್ನೊಂದು, ಈಗ ಸುಲಭವಾಗಿ ದುಡ್ಡು ಸಂಪಾದನೆ ಮಾಡೋದಕ್ಕೆ ಯಾವುದಾದ್ರೂ ದಾರಿ ಇದೆಯಾ ಅಂತ ನಾವು ನೋಡಿದಾಗ ನಮಗೆ ಸಿಕ್ಕಿದ್ದೇನಂತಂದರೆ ಈ ಮನಿ ಮಂತ್ರ ಸಬ್ಜೆಕ್ಟ್. ಈ ಸಬ್ಜೆಕ್ಟು ಯಾವ ರೀತಿ ಕೆಲಸ ಮಾಡುತ್ತೆ ಅಂತಂದರೆ, ನಾವು ಕಷ್ಟ ಬೀಳದೆ ಸುಲಭವಾಗಿ ಯಾವ ರೀತಿ ದುಡ್ಡನ್ನು ಸಂಪಾದನೆ ಮಾಡ್ಬೋದು ಅನ್ನೋದನ್ನು ನಮಗೆ ಕಲಿಸ್ಕೊಡುತ್ತೆ. ಅದೇ ಮನಿ ಮಂತ್ರ ಸಬ್ಜೆಕ್ಟ್.
ಗುರೂಜಿ, ಈ ಮನಿ ಮಂತ್ರನ ಕಲ್ತ್ಕೋಬೇಕಂದ್ರೆ ಏನಾದ್ರೂ ಓದಿರ್ಬೇಕಾ, ಇಲ್ಲ ಓದಿಲ್ಲ ಅಂದ್ರೂ ಕಲ್ತ್ಕೋಬೋದಾ?
ಅಮ್ಮ, ಈ ಮನಿ ಮಂತ್ರನ ಇದಕ್ಕೆ ಎಜುಕೇಷನ್ ಅಂತ ಇಷ್ಟೇ ಓದಿರಬೇಕು ಅನ್ನೋದೇನು ಲಿಮಿಟ್ ಇಲ್ಲ. ಅವರಿಗೆ ಓದು ಬಂದರೆ ಪರವಾಗಿಲ್ಲ, ಏನು ತೊಂದರೆ ಇಲ್ಲ. ಇಲ್ಲ ನನಗೆ ಓದೋದು ಬರೋದಿಲ್ಲ, ಬರೆಯೋದು ಬರೋದಿಲ್ಲ ಅಂದ್ರೇನು ಸಹ ಈ ಮನಿ ಮಂತ್ರ ಸಬ್ಜೆಕ್ಟನ್ನು ಕೇಳೋದ್ರಿಂದನೂ ಸಹ ಕಲಿಬೋದು.
ಈ ಮನಿ ಮಂತ್ರದಿಂದ ಓದಿಲ್ದಿರೋರ್ಗು ಓದೋಕ್ ಬಂದಿರೋರ್ಗು ತುಂಬಾ ಒಳ್ಳೆ ಉಪಯೋಗ ಅಂತ ಹೇಳ್ತಿದ್ದೀರಾ.
ಹೌದೌದಮ್ಮ.
ಓಕೆ ಗುರುಜಿ, ತುಂಬಾ ಒಳ್ಳೆ ಕೆಲ್ಸ. ಮನಿ ಮಂತ್ರನ ಮನೇಲೆ ಕಲ್ತ್ಕೋಬೋದಾ, ಇಲ್ಲ ಅಂದ್ರೆ ಇಲ್ಲೇ ಬಂದು ಕಲ್ತ್ಕೋಬೋದಾ ಗುರುಜಿ?
ಅಮ್ಮ, ಈ ಮನಿ ಮಂತ್ರ ಸಬ್ಜೆಕ್ಟನ್ನು ಮನೆಯಲ್ಲಿ ಕಲಿಬೋದು. ಯಾಕಂದರೆ ಈ ಯೂಟ್ಯೂಬ್ ಚಾನಲ್ ನಾವು ಬಿಟ್ಟಿರೋದು ಏನಕ್ಕಂದ್ರೆ ಮನೆಯಲ್ಲಿರೋರ್ಗು ಎಲ್ರಿಗೂ ಅನುಕೂಲ ಆಗಲಿ, ಅವರು ಮನೆಯಲ್ಲಿ ಇನ್ನೂ ಯಾವುದಾದ್ರೂ ಒಂದು ಮಾರ್ಗ, ದುಡ್ಡನ್ನು ಸಂಪಾದನೆ ಮಾಡುವ ಮಾರ್ಗವನ್ನು ಅವ್ರು ಯಾವಾಗ ಹುಡುಕ್ತಾ ಇರ್ತಾರೆ, ಅವ್ರಿಗೊಂದು ದಾರಿ ಸಿಕ್ಕಲಿ ಅನ್ನೋದೇ ನಮ್ಮ ಉದ್ದೇಶ.
ಹ್ಮ್
ಹಾಗಾಗಿ ಈ ಮನಿ ಮಂತ್ರ ಸಬ್ಜೆಕ್ಟ್ ಅಂತ ನಾವೇನು ಯೂಟ್ಯೂಬಲ್ಲಿ ಬಿಟ್ಟಿದ್ದೀವಿ ಅದನ್ನು ಅವ್ರ ಮನೆಯಲ್ಲೇ ಕುಳಿತುಕೊಂಡು ಕಲಿಬೋದು.
ಹ್ಮ್ ಗುರುಜಿ, ಹಾಗಾದ್ರೆ ಈಗ ಮ ಇಲ್ಲಿ ಬಂದು ಪ್ರಾಕ್ಟೀಸ್, ಇಲ್ಲಿ ಬಂದು ಕಲ್ತ್ಕೊಳ್ಳೋದ್ರಿಂದ ಮತ್ತೆ ಮನೇಲಿದ್ದು ಕಲ್ತ್ಕೊಳ್ಳೋದ್ರಿಂದ ಅವೆರಡರ ಮಧ್ಯ ವ್ಯತ್ಯಾಸ ಏನ್ ಗುರುಜಿ?
ಅಮ್ಮ, ಒಂದು ಹುಡುಗ ಇದ್ದಾನೆ, ಅವನು ಮನೆಯಲ್ಲಿ ಬರೀ ಬುಕ್ಸನ್ನು ಓದಿ ಓದಿ ಅವನು ಎಸ್ ಎಲ್ ಸಿ ಎಕ್ಸಾಮ್ ಹೋಗ್ಬೇಕು, ಬರಿಬೇಕು, ಅವನು ಸ್ಕೂಲ್ ಮಕ್ಕನೇ ನೋಡಿಲ್ಲ.
ಓಕೆ ಗುರುಜಿ. ಹ್ಮ್ ಹ್ಮ್ ಹೌದು.
ಅದೇ ನಾನು ಬರೀ ಬುಕ್ಕನ್ನು ಓದಿ, ನಾನು ಪುಸ್ತಕಗಳನ್ನು ಓದಿ ನಾನು ಎಸ್ ಎಲ್ ಸಿ ಎಕ್ಸಾಮನ್ನು ಬರೆದು ಅವನು ಚೆನ್ನಾಗಿ ಮಾರ್ಕ್ಸ್ ತೆಗಿತೀನಿ ಅಂದರೆ ಆಗುತ್ತಾ?
ಆಗಲ್ಲ ಗುರುಜಿ.
ಅಲ್ವಾ?
ಹೌದು.
ಅದೇ ರೀತಿಯಾಗಿ ಇಲ್ಲಿ ಮನೆಯಲ್ಲಿ ಕುಳಿತು ಸಬ್ಜೆಕ್ಟನ್ನು ಕಲಿಯೋದಕ್ಕೆ, ನಮ್ಮ ಕ್ಲಾಸ್ಗಳನ್ನು ಅಟೆಂಡ್ ಮಾಡಿ ಸಬ್ಜೆಕ್ಟನ್ನು ಕಲಿಯೋದಕ್ಕೆ ತುಂಬಾ ವ್ಯತ್ಯಾಸ ಇರುತ್ತೆ.
ಹ್ಮ್ ಹೌದು.
ಅಲ್ಲಿ ಕ್ಲಾಸಲ್ಲಿ ಏನಂತಂದರೆ, ಈಗ ನಾವು ಕ್ಲಾಸ್ಗೆ ಹೋಗಿ ಶಾಲೆಗೆ ಹೋದಾಗ ಏನು ಮಾಡ್ತಾರೆ, ಗುರುಗಳು ಪ್ರತಿಯೊಂದನ್ನು ನಮಗೆ ಎಕ್ಸ್ಪ್ಲೇನ್ ಮಾಡ್ತಾರೆ. ಆ ಸಬ್ಜೆಕ್ಟನ್ನು ಯಾವ ರೀತಿ ಕಲಿಸ್ತಾರೆ, ಈ ಸ ಲೆಸನ್ ಲೆಸನ್ ಅಂದರೆ ಏನು, ಇದರಲ್ಲಿ ಏನೇನು ಬರುತ್ತೆ, ಇದನ್ನು ಯಾವ ರೀತಿ ನಾವು ತಿಳ್ಕೊಬೇಕು, ಏನಾದರೂ ಗೊತ್ತಾಗಿಲ್ಲ ಅಂತಂದರೆ ಅವರೇ ನಮಗೆಲ್ಲ ಹೇಳ್ಕೊಡ್ತಾರೆ ಗುರುಗಳು ಅಲ್ವಾ? ಅದೇ ರೀತಿಯಾಗಿ ಇಲ್ಲಿ ನಮ್ಮ ಕ್ಲಾಸಿಗೆ ಬಂದ್ರೂ ಸಹ ಅವರಿಗೆ ಏನು ಅರ್ಥ ಆಗಿಲ್ಲ ಅದನ್ನು ಅರ್ಥ ಮಾಡಿಸುವಂತಹ ಪ್ರಯತ್ನವನ್ನು ನಾವು ಮಾಡ್ತೀವಿ. ಹಂಗಾಗಿ ಅವರಿಗೆ ಪ್ರತಿಯೊಂದು ಅರ್ಥ ಆಗುತ್ತೆ. ಯಾಕೆಂತಂದರೆ ಈ ದುಡ್ಡು ಸಂಪಾದನೆ ಮಾಡುವಂಥದ್ದು ಏನಿದೆ ಇದು ಪ್ರತಿಯೊಬ್ಬರಿಗೂ ಅವಶ್ಯಕತೆ ಆಗಿದೆ ಅಲ್ವಾ? ದುಡ್ಡು ಅನ್ನೋದು ಪ್ರತಿಯೊಬ್ಬರಿಗೂ ಮುಖ್ಯನೇ. ಹಂಗಾಗಿ ಇಲ್ಲಿ ದುಡ್ಡು ಸಂಪಾದನೆ ಮಾಡೋದು ಎಷ್ಟು ಮುಖ್ಯನೋ ಅಷ್ಟು ಈ ಸಬ್ಜೆಕ್ಟನ್ನು ಕಲಿಯೋದು ಅವ್ರಿಗೆ ಅಷ್ಟೇ ಮುಖ್ಯ ಅಂತ ನಾವು ಹೇಳ್ಬೋದು. ಯಾಕೆಂತಂದರೆ ಈಗ ನಾನು ಬರೀ ಮನೆಯಲ್ಲೇ ಕುಳಿತುಕೊಂಡು ನಾನು ಈ ಸಬ್ಜೆಕ್ಟನ್ನು ಫಾಲೋ ಮಾಡ್ತೀನಿ ಅಂತಂದರೆ ಅವರ ಮೈಂಡ್ ಯಾವ ರೀತಿ ಇರುತ್ತೆ, ಅವರ ಮೈಂಡ್ ಸೆಟ್ ಯಾವ ರೀತಿ ಇರುತ್ತೆ ಅನ್ನೋದನ್ನು ಅವ್ರು ಆಲೋಚನೆ ಮಾಡ್ಕೊಂಡಿರ್ಬೇಕಾಗುತ್ತೆ. ಹಾಗಾಗಿ ಸಬ್ಜೆಕ್ಟನ್ನು ಯಾವುದೋ ಒಂದು ಮುಖಾಂತರ, ಇಲ್ಲ ಮನೆಯಲ್ಲಿದ್ದು ಕಲ್ತ್ರೇನೂ ಪರವಾಗಿಲ್ಲ, ಅವ್ರ ಮೈಂಡ್ಗೆ ಕರೆಕ್ಟಾಗಿ ಬಂದಿದೆ ಅಂತಂದರೆ ಓಕೆ.
ಗುರುಜಿ, ಹಾಗಾದ್ರೆ ಈ ಮನಿ ಮಂತ್ರನ ನಾವು ಕಲಿಯೋದಕ್ಕೆ ಯಾವ ರೀತಿ ಸ್ಟಾರ್ಟ್ ಮಾಡ್ಬೇಕು ಗುರುಜಿ?
ಅಮ್ಮ, ಈ ಮನಿ ಮಂತ್ರ ಸಬ್ಜೆಕ್ಟನ್ನು ಕಲಿಬೇಕು ಅಂತ ಮೊದಲು ನಿಮ್ಮ ಮೈಂಡಲ್ಲಿ ಬರಬೇಕು. ನಿಮ್ಮ ಮೈಂಡಲ್ಲಿ ಯಾವಾಗ ಕುಳಿತುಕೊಳ್ಳುತ್ತೋ ನಾನು ಈ ಮನಿ ಮಂತ್ರ ಸಬ್ಜೆಕ್ಟನ್ನು ಕಲಿಬೇಕು, ಈ ಸಬ್ಜೆಕ್ಟನ್ನು ಕಲಿತು ನನ್ನ ಗುರಿಯನ್ನು ನಾನು ಸಾಧನೆ ಮಾಡಬೇಕು, ನನ್ನ ಕನಸನ್ನು ನಾನು ನನಸನ್ನಾಗಿ ಮಾಡ್ಕೊಬೇಕು, ನಾನು ಏನು ಬೇಕು ಅಂತ ನಾನು ಕೇಳ್ತಾ ಇದ್ದೇನೆ ಅದನ್ನೆಲ್ಲ ನಾನು ಪಡ್ಕೊಬೇಕು ಅಂತ ಅವ್ರ ಮನಸ್ಸಿನಲ್ಲಿ ಯಾವಾಗ ಬರುತ್ತೆ ಆವಾಗ ಈ ಮನಿ ಮಂತ್ರ ಸಬ್ಜೆಕ್ಟನ್ನು ಸ್ಟಾರ್ಟ್ ಮಾಡ್ಬೋದು. ಈ ಮನಿ ಮಂತ್ರ ಸಬ್ಜೆಕ್ಟನ್ನು ಸ್ಟಾರ್ಟ್ ಮಾಡೋದ್ರಿಂದ ಏನು ಪ್ರಯೋಜನ ಅಂತಂದರೆ, ಯಾವ ರೀತಿ ಸ್ಟಾರ್ಟ್ ಮಾಡಬೇಕು ಅಂತಂದರೆ, ಮೊದಲು ಅವರು ಕೃತಜ್ಞತೆಗಳನ್ನು ಹೇಳೋದನ್ನು ಕಲಿಬೇಕು. ಕೃತಜ್ಞತೆಗಳನ್ನು ಯಾಕೆ ಹೇಳಬೇಕು ಅಂತಂದಾಗ, ಆ ಕೃತಜ್ಞತೆಗಳನ್ನು ಹೇಳ್ತಾ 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 ಏನಾಗುತ್ತೆ ಅಂತಂದರೆ ಮನುಷ್ಯನಿಗೆ ಪ್ಯೂರಿಟಿ ಅನ್ನೋದು ಬರುತ್ತೆ. ಆ ಮನುಷ್ಯ ಮನಸ್ಸಿಗೆ ಒಂಥರ ಉಲ್ಲಾಸ ಅನ್ನೋದು ಬರುತ್ತೆ. ಮನುಷ್ಯನಿಗೆ ಯಾವಾಗ ಪ್ಯೂರಿಟಿ ಬರುತ್ತೆ, ನಿರ್ಮಲಾನಂದ ಸ್ಥಿತಿಯನ್ನು ಏರ್ಪಾಟಾಗುತ್ತೆ. ಆ ನಿರ್ಮಲಾನಂದ ಸ್ಥಿತಿಗೆ ಯಾವಾಗ ಹೋಗ್ತಾನೆ ಅವನಿಗೆ ಎಲ್ಲವನ್ನೂ ಅವನು ಏನು ಬೇಕು ಅಂತಾನೆ ಅದನ್ನೆಲ್ಲ ಪಡೆಯೋದಕ್ಕೆ ಎಲ್ಲ ದಾರಿಗಳೆಲ್ಲ ಓಪನ್ ಆಗುತ್ತೆ. ಹಾಗಾಗಿ ಮೊದಲನೇದೇನು, ಮನೆ ಮಂತ್ರ ಸಬ್ಜೆಕ್ಟನ್ನು ಕಲಿಬೇಕು ಅಂತಂದರೆ, ನಾವಿವಾಗ ಯಾವುದೇ ಒಂದು ವಿದ್ಯಾಭ್ಯಾಸ ಕಲಿಬೇಕು ಅಂತಂದರೆ ಎ ಬಿ ಸಿ ಡಿ ಕಲಿಸ್ತಾರೆ, ಇಲ್ಲ ಆ ಆಗಳು ಕಲಿಸ್ತಾರೆ ಅಲ್ವಾ? ಅದೇ ರೀತಿಯಾಗಿ ಇಲ್ಲಿ ನಮ್ಮ ಮನಿ ಮಂತ್ರ ಸಬ್ಜೆಕ್ಟನ್ನು ನೀವು ಕಲಿಬೇಕು ಅಂತಂದಾಗ ಇಲ್ಲಿ ಎ ಬಿ ಸಿ ಡಿ ಅ ಆ ಏನಿರುತ್ತೆ ಇದು ಬಂದು ಕೃತಜ್ಞತೆಗಳು ಅಂತ ಹೇಳ್ಬೋದು. ಆ ಕೃತಜ್ಞತೆಗಳಿಂದ ಪ್ರಾರಂಭ ಮಾಡಿ ದಿನದಲ್ಲಿ ಅವರು ಒಂದು ಇಪ್ಪತ್ತು ನಿಮಿಷ ಬೆಳಗ್ಗೆ, ಇಪ್ಪತ್ತು ನಿಮಿಷ ರಾತ್ರಿ ಧ್ಯಾನವನ್ನು ಮಾಡಿ ಆ ಧ್ಯಾನದಲ್ಲಿ ಅವರು ಸತತವಾಗಿ ಅವ್ರಿಗೇನು ಬೇಕೋ ಅದನ್ನೆಲ್ಲ ಪಡ್ಕೊಳ್ಳೋದಕ್ಕೆ ದಾರಿ ಸಿಗುತ್ತೆ. ಹಾಗಾಗಿ ಈ ಮನಿ ಮಂತ್ರ ಸಬ್ಜೆಕ್ಟನ್ನು ಕೃತಜ್ಞತೆಗಳಿಂದ ಪ್ರಾರಂಭ ಮಾಡಬೇಕು, ನಂತರ ಧ್ಯಾನಕ್ಕೆ ಹೋಗಬೇಕು, ನಂತರ ದಾನ ಮಾಡೋದನ್ನು ಕಲಿಬೇಕು. ಅವ್ರಿಗೇನೇ ಬಂದ್ರೂ ಅದರಲ್ಲಿ ಸ್ವಲ್ಪ ಮಟ್ಟಿಗೆ ದಾನವನ್ನು ಮಾಡೋದನ್ನು ಕಲಿಬೇಕು. ಇದೆಲ್ಲ ಹೇಗೆ ಬರುತ್ತೆ ಅಂತಂದಾಗ ಅಲ್ಲಿ ನಾವು ಒಂದನ್ನು ತಿಳ್ಕೊಬೇಕು, ಇದೆಲ್ಲ ಎಲ್ಲಿ ಕಲಿಸ್ಕೊಡುತ್ತೆ ಅಂದರೆ ಮನಿ ಮಂತ್ರ ಸಬ್ಜೆಕ್ಟ್ ಕಲಿಸ್ಕೊಡುತ್ತೆ. ಈಗ ನಮಗೆ ಬಂದಿದ್ದ ದುಡ್ಡಲ್ಲಿ ನಾವು ಯಾಕೆ ದಾನ ಮಾಡಬೇಕು ಅನ್ನೋದು ಯಾರಿಗೂ ಗೊತ್ತಿರಲ್ಲ ಅಲ್ವಾ? ಆ ಸ್ಥಿತಿನಲ್ಲಿ ಇರಬೇಕಾಗಿದ್ರೆ ಈ ಮನಿ ಮಂತ್ರ ಸಬ್ಜೆಕ್ಟ್ ಏನು ಹೇಳ್ಕೊಡುತ್ತೆ ಅಂತಂದಾಗ, ನೀನು ಸಂಪಾದನೆ ಮಾಡಿದ್ದೆಲ್ಲ ನಿನಗೊಬ್ಬನಿಗೆ ಅಲ್ಲ, ಅದರಲ್ಲಿ ಹತ್ತು ಪರ್ಸೆಂಟು ನೀನು ದಾನವನ್ನು ಮಾಡಬೇಕು ಅನ್ನುವಂಥದ್ದನ್ನು ಈ ಮನಿ ಮಂತ್ರ ಸಬ್ಜೆಕ್ಟು ಕಲಿಸ್ಕೊಡುತ್ತೆ. ಆ ಮನಿ ಮಂತ್ರ ಸಬ್ಜೆಕ್ಟ್ ಇದನ್ನು ಕಲಿಸ್ಕೊಟ್ಟಾಗ ಏನಾಗುತ್ತೆ ಅಂತಂದಾಗ ಸಮಾಜದಲ್ಲಿ ಇವನು ಒಳ್ಳೆ ವ್ಯಕ್ತಿ ಆಗ್ತಾನೆ, ದುಡ್ಡು ಅವನಿಗೆ ಆಟೋಮೆಟಿಕ್ಕಾಗಿ ಬರೋದಕ್ಕೆ ದಾರಿಗಳೆಲ್ಲ ಓಪನ್ ಆಗುತ್ತೆ. ಈ ರೀತಿಯಾಗಿ ಈ ಮನಿ ಮಂತ್ರ ಸಬ್ಜೆಕ್ಟನ್ನು ಸ್ಟಾರ್ಟ್ ಮಾಡಿದಾಗ ಅವರ ಬಾಳಿನಲ್ಲಿ ಆನಂದ ಅನ್ನೋದು ಬರುತ್ತೆ, ಅವರ ಬಾಳಿನಲ್ಲಿ ಶಾಂತಿ ಅನ್ನೋದು ಬರುತ್ತೆ, ಅವರ ಬಾಳಿನಲ್ಲಿ ನೆಮ್ಮದಿ ಅನ್ನೋದು ಬರುತ್ತೆ. ಅವ್ರ ಮನೆಗೆ ಯಾವಾಗ ದುಡ್ಡು ಬರುತ್ತೋ, ಮನೆ ಮನೆಗೆ ಬಂತು ಅಂದ ತಕ್ಷಣ ಮನೆ ಸೆಟ್ಟಾಗುತ್ತೆ, ಮನೆಯಲ್ಲಿ ಎಲ್ರಿಗೂ ಆನಂದ ಆನಂದ ಅನ್ನೋದು ಸೆಟ್ಟಾಗುತ್ತೆ. ಆಗ ಮನೆಯಲ್ಲಿ ಪ್ರತಿದಿನವೂ ಹಬ್ಬನೇ ಇರುತ್ತೆ. ಈಗ ನಮಗೆ ದುಡ್ಡಿದ್ದಾಗ ನಾವು ಹಬ್ಬ ಮಾಡ್ತೀವಿ, ಇಲ್ಲಿ ಪ್ರತಿದಿನವೂ ನಮ್ಮ ಮನೇಲಿ ದುಡ್ಡಿದ್ದಾಗ ನಾವು ಪ್ರತಿದಿನವೂ ಹಬ್ಬನೇ ಮಾಡ್ತೀವಿ, ಹಬ್ಬದ ವಾತಾವರಣನೇ ಇರುತ್ತೆ. ಹಾಗಾಗಿ ಪ್ರತಿಯೊಬ್ಬರೂ ಈ ಮನಿ ಮಂತ್ರ ಸಬ್ಜೆಕ್ಟನ್ನು ಕಲೀಲಿ, ಪ್ರತಿಯೊಂದು ಮನೆಯಲ್ಲೂ ಈ ಮನಿ ಮಂತ್ರ ಅನ್ನುವಂತಹ ದೀಪ ಬೆಳಗಲಿ, ಅವರೆಲ್ಲರ ಮನೆಗೂ ದುಡ್ಡು ಬರಲಿ ಅಂತ ನಾವು ಹಾರೈಸ್ತೀವಿ.
ಗುರುಜಿ, ಹೀಗಿರೋ ಸಿಚುವೇಶನ್ ಅಲ್ಲಿ ಅವ್ರು ಬದುಕೋದನ್ನೇ ನೋಡ್ತಾರೆ. ಬಟ್ ನಿಮ್ಮಿಂದ ಎಲ್ಲ ಒಂದು ಹತ್ತು ಜನ ಇಪ್ಪತ್ತು ಜನಕ್ಕೆ ತುಂಬಾ ಒಳ್ಳೇದಾಗುತ್ತಂದ್ರೆ ತುಂಬಾ ಒಳ್ಳೇದಲ್ ಗುರುಜಿ. ಇದರಿಂದ ತುಂಬಾ ಜನಕ್ಕೆ ಉಪಯೋಗ ಆಗೋದ್ರಿಂದ ಮನಿ ಮಂತ್ರ ಪ್ರತಿಯೊಬ್ರು ಚೆನ್ನಾಗಿ ಕಲ್ತ್ಕೊಳ್ತಾರೆ. ಈ ವಿಡಿಯೋಸ್ ನೋಡಿ ಇನ್ನೂ ತುಂಬಾ ಜನ ಕಲ್ತ್ಕೊಳ್ಳಿ ಅಂತ ನಾನು ಕೇಳ್ಕೊಳ್ತಿದ್ದೀನಿ ಗುರುಜಿ.
Thank you ಅಮ್ಮ, thank
but Money MAntra ಅನ್ನೋದು ಓದಿಲ್ದಿರೋರು ಓದಿರೋರು ಪ್ರತಿಯೊಬ್ಬರಿಗೂ ಉಪಯೋಗ ಆಗುತ್ತಂದ್ರೆ ತುಂಬಾ ಒಳ್ಳೆಯದು ಗುರುಜಿ. ನಿಮ್ಗೂ ಹೇಳ್ತಿದ್ದೀನಿ ಕಂಗ್ರಾಚುಲೇಷನ್.
Thank you ಅಮ್ಮ, thank you,
so ಈ ವಿಚಾರನ ತುಂಬಾ ಜನಕ್ಕೆ ಮುಟ್ಲಿ, ಈ ಮನಿ ಮಂತ್ರವನ್ನ ಎಲ್ಲಾರು ಉಪಯೋಗಿಸ್ಕೊಳ್ಳಿ. ಅವರ ಅಲ್ಲಿ ದುಡ್ಡು ದುಡಿತಿರೋ ದುಡಿಯಲ್ವೋ ಗೊತ್ತಿರ್ಲಿಲ್ಲ ಅಂದ್ರೂ ಪ್ರತಿಯೊಬ್ಬರ ಮನೆ ಸಮಸ್ಯೆಯನ್ನು ಪರಿಹಾರ ಆಗುತ್ತೆ ಎಂಬುದು ತುಂಬಾ ಅಂದ್ರೆ ತುಂಬಾ ಒಳ್ಳೆ ಉಪಯೋಗವಾಗಿರುವ ವಿಷಯ ಗುರೂಜಿ.
Thank you ಅಮ್ಮ, thank you.
Thank you Guruji.
ಎಲ್ರಿಗೂ ಒಳ್ಳೇದಾಗಲಿ, ಎಲ್ಲರೂ ಶ್ರೀಮಂತರಾಗಲಿ.
ಹೌದು ಗುರೂಜಿ, ಎಲ್ಲರಿಗೂ ಒಳ್ಳೇದಾಗ್ಲಿ.